ಇಂದಿನ ಕಾಲದ ಮಹಿಳೆಯರಿಗೆ ಐವತ್ತು ಕಿವಿ ಮಾತುಗಳು. ಪ್ರತಿ ಮಾತು ಜೀವನದ ದಿಕ್ಕು ತೋರಿಸೋ ದೀಪದಂತೆ. ಒಂದು, ನಿನ್ನ ಗೌರವವನ್ನು ಯಾವಾಗಲೂ ಕಾಪಾಡು. ಎರಡು, ಯಾರ ಮೇಲೂ ಅತಿಯಾದ ಅವಲಂಬನೆ ಬೇಡ. ಮೂರು, ನಿನ್ನ ಕನಸುಗಳನ್ನು ಯಾರಿಗಾದರೂ ಬಲಿ ಕೊಡಬೇಡ. ನಾಲ್ಕು, ರೂಪಕ್ಕಿಂತ ನಿನ್ನ ನಡವಳಿಕೆ ಮುಖ್ಯ. ಐದು, ಒಳ್ಳೆಯ ಸ್ನೇಹಿತರ ಜೊತೆ ಜೀವನ ಸುಲಭವಾಗುತ್ತದೆ. ಆರು, ಹಣ ಉಳಿಸುವ ಅಭ್ಯಾಸ ಬೆಳೆಸು. ಏಳು, ನಕಲಿ ಮುದ್ದಾದ ಮಾತುಗಳಿಗೆ ತಕ್ಷಣ ಜಾಲಿಯಾಗಬೇಡ. ಎಂಟು, ಸಾಮಾಜಿಕ ಜಾಲತಾಣದ ಜೀವನವೇ ನಿಜವಲ್ಲ. ಒಂಬತ್ತು, ಗೌರವ ಕೊಡುವವರಿಗೆ ಮಾತ್ರ ಗೌರವ ಕೊಡು. ಹತ್ತು, ನಿನ್ನ ಮೌನವೇ ಶಸ್ತ್ರ, ಎಲ್ಲಿ ಬೇಕೋ ಅಲ್ಲಿ ಉಪಯೋಗಿಸು. ಹನ್ನೊಂದು, ಕುಟುಂಬದ ಮೌಲ್ಯಗಳನ್ನು ಎಂದಿಗೂ ಮರೆಯಬೇಡ. ಹನ್ನೆರಡು, ನಿನ್ನ ಉಡುಗೆ ನಿನ್ನ ವ್ಯಕ್ತಿತ್ವವನ್ನು ತೋರಿಸುತ್ತದೆ, ಸರಳವಾದರೂ ಸ್ವಚ್ಛವಾಗಿರಲಿ. ಹದಿಮೂರು, ಪ್ಲೀಸಿಂಗ್ ಮಾಡಲು ಅತಿಯಾದ ಹೊಂದಾಣಿಕೆ ಬೇಡ. ಹದಿನಾಲ್ಕು, ಆರೋಗ್ಯ ಕಡೆ ನಿರ್ಲಕ್ಷ್ಯ ಬೇಡ, ಸಮಯಕ್ಕೆ ತಕ್ಕಂತೆ ಕಾಳಜಿ ತೋರಿಸು. ಹದಿನೈದು, ನಿನ್ನ ಸಂತೋಷವನ್ನು ಬೇರೆ ಯಾರ ಕೈಗೆ ಒಪ್ಪಿಸಬೇಡ. ಹದಿನಾರು, ಗಾಸಿಪ್ ಮಾಡಬೇಕಾದರೆ ಮಿತಿಯಲ್ಲಿ ಮಾಡು. ಹದಿನೇಳು, ಎಲ್ಲರೂ ನಿನ್ನನ್ನು ಇಷ್ಟಪಡುತ್ತಾರೆ ಅನ್ನೋ ಭ್ರಮೆ ಬೇಡ. ಹದಿನೆಂಟು, ಕೋಪವನ್ನು ನಿಯಂತ್ರಿಸುವುದು ಕಲಿ. ಹತ್ತೊಂಬತ್ತು, ಎಲ್ಲ ಸಂಬಂಧಗಳಲ್ಲೂ ನಿನ್ನ ಗಡಿಗಳನ್ನು ಸ್ಥಿರಗೊಳಿಸು. ಇಪ್ಪತ್ತು, ಸಮಯ ವ್ಯರ್ಥ ಮಾಡುವವರ ಜೊತೆ ಹೆಚ್ಚು ಕಾಲ ಕಳೆಯಬೇಡ. ಇಪ್ಪತ್ತೊಂದು, ನಿನ್ನನ್ನು ಪ್ರೀತಿಸು, ಕನ್ನಡಿಯ ಮುಂದೆ ನಕ್ಕು ನೋಡು. ಇಪ್ಪತ್ತೆರಡು, ನಿನ್ನ ಪ್ರತಿಭೆಯನ್ನು ಮರೆಯಬೇಡ, ತೋರಿಸಲು ಹೆದರಬೇಡ. ಇಪ್ಪತ್ತ್ಮೂರು, ಇತರ ಹೆಂಗಸರು ಯಶಸ್ಸು ನೋಡಿ ಪ್ರೇರಣೆಯಾಗು. ಇಪ್ಪತ್ನಾಲ್ಕು, ಮಹತ್ವದ ನಿರ್ಧಾರಗಳಾಗಿದ್ದರೆ ಮನಸ್ಸು ಶಾಂತವಾಗಿರಲಿ. ಇಪ್ಪತ್ತೈದು, ಸರಳವಾಗಿರು, ಅತಿಯಾದ ಪ್ರದರ್ಶನ ಬೇಡ. ಇಪ್ಪತ್ತಾರು, ಎಲ್ಲರನ್ನೂ ನಂಬಬೇಡ, ನಂಬಿಕೆ ಗಳಿಸಬೇಕು. ಇಪ್ಪತ್ತೇಳು, ಪ್ರೀತಿ ಅಂದರೆ ಜೀವನವಲ್ಲ, ಮೊದಲು ಜೀವನ ನಂತರ ಪ್ರೀತಿ. ಇಪ್ಪತ್ತೆಂಟು, ನಿನ್ನ ಫೋನ್ ಗೌಪ್ಯತೆ ಕಾಪಾಡು. ಇಪ್ಪತ್ತೊಂಬತ್ತು, ನಗು ನಿನ್ನ ಉಚಿತ ಶೃಂಗಾರ, ಎಲ್ಲೆಡೆ ಹಂಚು. ಮೂವತ್ತು, ನಿನ್ನ ಒಳಗಿನ ಭಾವನೆಗಳನ್ನು ನಿರ್ಲಕ್ಷ್ಯ ಮಾಡಬೇಡ. ಮೂವತ್ತೊಂದು, ನಕಾರಾತ್ಮಕ ಜನರನ್ನು ದೂರವಿಡು. ಮೂವತ್ತೆರಡು, ಯಾವಾಗಲೂ ಸಿದ್ಧವಾಗಿರು, ಅವಕಾಶ ಯಾವಾಗ ಬಾಗಿಲು ತಟ್ಟುತ್ತೆ ಗೊತ್ತಾಗಲ್ಲ. ಮೂವತ್ತ್ಮೂರು, ಹಳೆಯ ತಪ್ಪುಗಳ ಬಗ್ಗೆ ಹೆಚ್ಚು ಪಶ್ಚಾತ್ತಾಪ ಬೇಡ, ಪಾಠವಾಗಿ ಉಪಯೋಗಿಸು. ಮೂವತ್ತ್ನಾಲ್ಕು, ಎಲ್ಲರ ಅಭಿಪ್ರಾಯ ಕೇಳು, ಆದರೆ ಅಂತಿಮ ನಿರ್ಧಾರ ನಿನ್ನದೇ ಇರಲಿ. ಮೂವತ್ತೈದು, ನಡವಳಿಕೆ ಚಿನ್ನದಂತೆ ಇರಲಿ, ಗರ್ವ ಬೇಡ. ಮೂವತ್ತಾರು, ಅಡುಗೆ ಮತ್ತು ಮೂಲಭೂತ ಕೌಶಲ್ಯಗಳನ್ನು ಕಲಿ.
ಮೂವತ್ತೇಳು, ಯಾವಾಗ ಬೇಕಾದರೂ ಇಲ್ಲ ಹೇಳುವ ಧೈರ್ಯ ಇರಲಿ. ಮೂವತ್ತೆಂಟು, ಹೋಲಿಕೆ ಬೇಡ, ಬೇರೆ ಯಾರ ಜೀವನ ನಕಲಿಸಬೇಡ. ಮೂವತ್ತೊಂಬತ್ತು, ದಯೆ ಉಚಿತ, ಆದರೆ ಎಲ್ಲೆಡೆ ವ್ಯರ್ಥ ಮಾಡಬೇಡ. ನಲವತ್ತು, ಸೌಂದರ್ಯ ಕ್ಷಣಿಕ, ಜ್ಞಾನ ಶಾಶ್ವತ, ತಿಳುವಳಿಕೆಯನ್ನು ಬೆಳೆಸಿಕೊ. ನಲವತ್ತೊಂದು, ಎಲ್ಲದರಲ್ಲೂ ಅತಿಯಾದ ವೇಗ ಬೇಡ, ನಿಧಾನವಾಗಿ ಆದರೆ ಖಚಿತವಾಗಿ ಸಾಗು. ನಲವತ್ತೆರಡು, ನಿನ್ನ ದುರ್ಬಲತೆಗಳನ್ನು ಯಾರಿಗೂ ಹೇಳಬೇಡ. ನಲವತ್ತ್ಮೂರು, ನಕಲಿ ಪ್ರಶಂಸೆಗಳನ್ನು ನಂಬಬೇಡ, ನಿಜವಾದ ಪ್ರಕ್ರಿಯೆ ಮಾತ್ರ ಒಪ್ಪು. ನಲವತ್ನಾಲ್ಕು, ಸುಂದರ ಬರವಣಿಗೆ ಮತ್ತು ಉತ್ತಮ ಸಂವಹನ ಕೌಶಲ್ಯಗಳನ್ನು ಬೆಳೆಸಿಕೊ. ನಲವತ್ತೈದು, ಪ್ರವಾಸ ಪ್ರಯತ್ನಿಸು, ಜೀವನದ ಅನುಭವ ಕೊಡುತ್ತದೆ. ನಲವತ್ತಾರು, ಪುಸ್ತಕಗಳು, kathegalu ಓದುವುದು ಅಭ್ಯಾಸ ಮಾಡು. ನಲವತ್ತೇಳು, ಎಲ್ಲ ಸಂಬಂಧಗಳಲ್ಲೂ ಸ್ಥಳ ಕೊಡು, ಸ್ಥಳ ತೆಗೆದುಕೋ. ನಲವತ್ತೆಂಟು, ನಿನ್ನ ಆತ್ಮವಿಶ್ವಾಸವೇ ನಿನ್ನ ಉಡುಗೆಯ ಹೈಲೈಟ್ ಆಗಿರಲಿ. ನಲವತ್ತೊಂಬತ್ತು, ನಾಟಕದಿಂದ ದೂರವಿರು, ಶಾಂತಿಗೆ ಮೌಲ್ಯ ಕೊಡು. ಐವತ್ತು, ದೇವರು, ಆಧ್ಯಾತ್ಮ ನಂಬುವುದು ಒಳ್ಳೆಯದು, ಆದರೆ ಅಂಧನಂಬಿಕೆ ಬೇಡ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.